ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಹೋದ ವಿಡಿಯೋದಲ್ಲಿ ಒಂದು ಗಣಪತಿ ತೋರಿಸಿದ್ದೆ ಹೊಸಕೋಟೆಯಲ್ಲಿರೋದು. ಇವಾಗ ಹಾಗೆ ನೆಕ್ಸ್ಟು ಇನ್ನೊಂದು ಗಣಪತಿ ತೋರ್ಸಕ್ಕೆ ಹೋಗ್ತಾ ಇದೆ ನಿಮಗೆ. ಇದು ಸೂಪರ್ ಆಗಿದೆ ಗಣಪತಿ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಯಾವ ರೀತಿ ಅಂತ ನಿಮಗೆ ಎಲ್ಲ ತೋರಿಸ್ತೀನಿ ನೋಡಿ. ಆಲ್ರೆಡಿ ಹೋಗ್ತಾ ಇದೀನಿ ಇವಾಗ. ನೋಡಿ, ಆಲ್ಮೋಸ್ಟ್ ಎಲ್ಲ ಇಲ್ಲಿ ಬಂದು ನಾವು. ಇದು ಹೊಸಕೋಟೆಯಲ್ಲಿ ಓಂ ಶ್ರೀ ಸರ್ಕಲ್ ಅಲ್ಲಿ ಇಟ್ಟಿರ್ತಾರೆ ಈ ಗಣಪತಿ. ಸೂಪರ್ ಆಗಿ ಇದೆ, ನೋಡ್ಬೋದು ನೀವು. ನೋಡ್ರಿ, ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಎಂಟ್ರೆನ್ಸ್ ಅಲ್ಲಿ ಇದೆ. ಇದು ಪೂರ್ತಿ ಒಂದು ಶಿವಲಿಂಗ ಮಾಡಿದ್ದಾರೆ, ಅದ್ರ ಒಳಗಡೆ ಗಣಪತಿ ಇಟ್ಟಿದ್ದಾರೆ. ನಿಮಗೆ ತೋರಿಸ್ತೀನಿ, ನೋಡ್ಬೋದು ಹೊರಗಡೆ ಯಾವ ತರ ಇದೆ ಅಂತ. ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ನೋಡ್ಬೋದು ನೀವು. ಇಲ್ಲೇ ಮುಂದೆ ಸ್ಟೇಜ್ ಹಾಕಿದ್ದಾರೆ. ಇವತ್ತು ನಾಟಕ ಇತ್ತಂತೆ, ಅದಕ್ಕೋಸ್ಕರ ಸ್ಟೇಜ್ ಹಾಕಿದ್ರು. ಬನ್ನಿ ಇವಾಗ ಒಳಗಡೆ ತೋರಿಸ್ತೀನಿ ನಿಮ್ಗೆ ಯಾವ ತರ ರೀತಿ ಇದೆ ಅಂತ. ನೋಡಿ, ಒಳಗಡೆ ಹೋಗ್ತಾ ಇದೀವಿ ನಾವು. ಶಿವಲಿಂಗ ಇದೆಯಲ್ಲ, ಅದ್ರ ಒಳಗಡೆ ಹೋಗ್ತಾ ಇದೀವಿ ಇವಾಗ. ಇದು ಹೊರಗಡೆ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಸೂಪರ್ ಆಗಿದೆ ಇದು. ನೋಡ್ಬೋದು ಯಾವ ರೀತಿ ಮಾಡಿದಾರಂತ. ಸಖತ್ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ಗಣಪತಿ. ಸೂಪರ್ ಆಗಿ ಮಾಡಿದ್ದಾರೆ, ನೋಡ್ಬೋದು ನೀವು. ನೋಡಿ, ಎಲ್ಲ ಔಟ್ಸೈಡ್ ಇದು. ಸೂಪರ್ ಆಗಿ ಮಾಡಿದ್ದಾರೆ ಫ್ರೆಂಡ್ಸ್ ಅಲ್ವಾ. ನೋಡಿ, ನಂದಿ ಇದೆ ಮುಂದೆ, ಅದರ ಅಪೋಸಿಟೇ ಗಣಪತಿನ ಇಟ್ಟಿದ್ದಾರೆ. ಬನ್ನಿ ಒಳಗಡೆ ಗಣಪತಿನ ಯಾವ ರೀತಿ ಇಟ್ಟಿದ್ದಾರೆ ಅಂತ ನಿಮಗೆ ಒಳಗಡೆ ಹೋಗಿ ಇವಾಗ ತೋರಿಸ್ತೀನಿ ನೋಡಿ. ಸೂಪರ್ ಆಗಿ ಒಳಗಡೆ ದೊಡ್ಡದಿದೆ. ಶಿವಲಿಂಗ ಮಾಡಿ ಅದ್ರೊಳಗಡೆ ಗಣಪತಿ ಇಟ್ಟಿರೋದು. ನಾವ್ ಇವಾಗ ಒಳಗಡೆ ಇದೀವಿ, ನೋಡ್ಕೋಬಹುದು ಯಾವ ರೀತಿ ಇದೆ ಅಂತ.
जय देव जय मंगल मूर्ति श्री मंगल मूर्ति, दर्शन मात्रे मन कामना पूर्ति।
ಸೂಪರ್ ಆಗಿ ಇದೆ ಗಣಪತಿ ಒಳಗಡೆ ಇಟ್ಟಿದ್ದಾರೆ, ನೋಡ್ಬೋದು ನೀವು. ಸಖತ್ತಾಗಿ ಮಾಡಿದ್ದಾರೆ.
ಸಿದ್ಧಿ ಬುದ್ಧಿ ಶ್ರೀಪತಿ.
ನೋಡಿ ಯಾವ ರೀತಿ ಇದೆ ಅಂತ.
ಸೂಪರ್ ಇದೆ ಅಲ್ವಾ ಫ್ರೆಂಡ್ಸ್? ಈ ಗಣಪತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಗಣಪತಿ ಬಗ್ಗೆ ಈ ಗೋಡೆ ಮೇಲೆಲ್ಲ ಕೊಟ್ಟಿದ್ದಾರೆ, ಒಂದ್ಸಲ ಓದ್ಕೊಳ್ಳಿ. ಸಖತ್ ಇಂಟ್ರೆಸ್ಟಿಂಗ್ ಇದೆ. ಅಲ್ಲಿ ಬರೆದಿರುವಂಥ ಪದಗಳು ಸಖತ್ ಇಂಟ್ರೆಸ್ಟಿಂಗ್ ಇದೆ. ಒಂದ್ಸಲ ನೋಡಿ ಏನ್ ಬರೆದಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಫಸ್ಟಿಗೆ ಬರ್ಬೇಕಾದ್ರೆ ನಾಟಕ ಇದೆ ಅಂತ, ನಾಟಕಕ್ಕೆ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ. ನೋಡಿ, ಸೂಪರ್ ಆಗೇ ಇದೆ ಒಳಗಡೆ. ಸೂಪರ್ ಆಗಿ ಒಂದು ಮೆಸೇಜ್ ಅಂತಾನೆ ಹೇಳ್ಬೋದು ಗಣಪತಿ ಬಗ್ಗೆ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ನೋಡ್ಕೊಳ್ಳಿ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಗಣಪತಿ ಎಷ್ಟನೇ ಶತಮಾನದಲ್ಲಿ ಇಡಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಹಬ್ಬವನ್ನು ಆಚರಿಸ್ತಾರೆ ಅಂತ ಅದ್ರ ಬಗ್ಗೆನೂ ಪ್ರತಿಯೊಂದು ಗಣಪತಿಯ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಪ್ಲೀಸ್ ಅದನ್ನ ನೋಡ್ಕೊಳ್ಳಿ, ಸಖತ್ ಇಂಟ್ರೆಸ್ಟಿಂಗ್ ಇದೆ ಅದು. ನೋಡಿ, ಸೂಪರ್ ಆಗಿದೆ ಅದು, ನೋಡ್ಕೊಳ್ಳಿ. ಸ್ವಲ್ಪ ಗಣಪತಿ ಬಗ್ಗೆ ನಿಮಗೂ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೂಪರಾಗಿ ಗಣಪತಿ ಇಟ್ಟಿದ್ದಾರೆ, ಅದ್ರ ಬಗ್ಗೆನೂ ಇಲ್ಲಿ ಗೋಡೆ ಮೇಲೆ ಹಾಕಿದ್ದಾರೆ. ಇದು ಅಂಕರು ಸೂಪರ್ ಆಗಿದೆ ನೋಡಿ, ಎಲ್ಲ ಡೀಟೇಲ್ ಆಗಿ ಹಾಕಿದ್ದಾರೆ ಇಲ್ಲಿ, ಓದ್ಕೊಳ್ಳಿ ಫ್ರೆಂಡ್ಸ್. ಇದು ತುಂಬಾನೇ ಸಖತ್ ಇಷ್ಟ ಆಯ್ತು ನನಗೆ. ನೋಡಿ, ಸೂಪರ್ ಆಗಿದೆ. ಈ ತರ ಇಂಟ್ರೆಸ್ಟಿಂಗ್ ಎಲ್ಲ ಇದ್ರೆ ಸಖತ್ ನೋಡೋಕೆ ಇಂಟ್ರೆಸ್ಟ್ ಬರುತ್ತೆ. ನೋಡ್ಬೋದು, ಗಣಪತಿ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಓಕೆ ಫ್ರೆಂಡ್ಸ್, ಇದೆಲ್ಲ ಕಂಪ್ಲೀಟ್ ಆಯ್ತು. ಇಲ್ಲಿಗೆ ಒಂದು ರೌಂಡ್ ಹಾಕೊಂಬಂದ್ವಿ ನಾವು ಫ್ರೆಂಡ್ಸ್. ಇಲ್ಲಿ ಬಂದ್ಮೇಲೆ ನನಗೆ ಹೊಸ ವಿಷಯ ಎಲ್ಲ ಗೊತ್ತಾಯ್ತು, ನಿಮಗೂ ಆಲ್ಮೋಸ್ಟ್ ಗೊತ್ತಾಯ್ತು ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಜಸ್ಟ್ ಹೊರಗಡೆ ಬಂದೆ ಇವಾಗ ಫ್ರೆಂಡ್ಸ್. ನೋಡಿದ್ರಲ್ಲ ಒಳಗಡೆ ಯಾವ ರೀತಿ ಗಣಪತಿನ ಇಟ್ಟಿದ್ದಾರೆ ಅಂತ, ಸೂಪರ್ ಆಗಿದೆ. ನೋಡ್ಬೋದು ಔಟ್ಲುಕ್ ಯಾವ ರೀತಿ ಇದೆ ಅಂತ. ಹೊರಗಡೆ ಈಶ್ವರ ಲಿಂಗ ಮಾಡಿ ಒಳಗಡೆ ಗಣಪತಿ ಇಟ್ಟಿದ್ದಾರೆ, ಅದು ಮಾತ್ರ ಸೂಪರ್ ಆಗಿತ್ತು ಫ್ರೆಂಡ್ಸ್. ನೋಡಿ, ನಾಟಕ ಇಲ್ಲೇ ಇರೋದು, ಸ್ಟೇಜ್ ಇಲ್ಲೇ ಹಾಕಿದ್ದಾರೆ ಫ್ರೆಂಡ್ಸ್. ಹೊಸಕೋಟೆಯವರು ಇನ್ನೂ ಇಲ್ಲಿ ಬಂದು ಯಾರು ನೋಡಿಲ್ಲ, ಪ್ಲೀಸ್ ಬಂದು ನೋಡಿ, ಸಖತ್ತಾಗಿ ಮಾಡಿದ್ದಾರೆ. ನೋಡಿದವರು ಹಂಗೆ ಒಂದು ಲೈಕ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸಕೋಟೆಯ ನಾನು ಎರಡನೇ ಗಣಪತಿ ನಿಮಗೆ ತೋರಿಸ್ತಾ ಇರೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.